ಮೊದಲನೆಯ ಪ್ರಶ್ನೆ, ಭಾರತ ಎಂಬ ಹೆಸರಿನ ಮೂಲವು ಪ್ರಾಚೀನ ಕಾಲದ ಅತ್ಯಂತ ಶಕ್ತಿಶಾಲಿ ರಾಜರಲ್ಲಿ ಯಾವುದಕ್ಕೆ ಸಂಬಂಧಿಸಿದೆ? Option A Maharana Pratap, option B Chandragupta Maurya, option C Bharata Chakravarti, option D Ashoka Maurya. ಸರಿಯಾದ ಉತ್ತರ ಆಪ್ಷನ್ ಸಿ ಭರತ ಚಕ್ರವರ್ತಿ. ಎರಡನೆಯ ಪ್ರಶ್ನೆ, ಭಾರತದ ಅತಿದೊಡ್ಡ ರಾಜ್ಯ ಯಾವುದು? Option A Karnataka, option B Maharashtra, option C Rajasthan, option D Madhya Pradesh. ಸರಿಯಾದ ಉತ್ತರ ಆಪ್ಷನ್ ಸಿ ರಾಜಸ್ಥಾನ. ಮೂರನೆಯ ಪ್ರಶ್ನೆ, ಭಾರತದ ಅತಿದೊಡ್ಡ ನಗರ ಯಾವುದು? Option A Mumbai, option B Kolkata, option C Delhi, option D Karnataka. ಸರಿಯಾದ ಉತ್ತರ ಆಪ್ಷನ್ ಎ ಮುಂಬೈ.